ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನಿಮ್ಮ ಮನೆಯಲ್ಲಿ ಶುಭ ಕಾರ್ಯಗಳು ನಡೆದಾಗ ಗಿಫ್ಟ್ ಕೊಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಈ ಸಲ ಅಂತೂ ಫ್ಯಾನ್ಸಿಯಿಂದ ಕಂಚಿವರೆಗೂ giftingsarees ತುಂಬಾ ಕಲೆಕ್ಷನ್ಸ್ ಬಂದಿದೆ. ಸುಮಾರು 5,000ದಿಂದ 10,000ದ ಒಳಗಿನ ಸೀರೆಗಳನ್ನ ಮಾತ್ರ ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀವಿ. ಗಿಫ್ಟಿಂಗ್ ಕೊಡಬೇಕು ಅಂತ ಅಂದ್ಕೊಂಡ್ರೆ ಈ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲಿ 5,000ಕ್ಕೆ ತುಂಬಾ ಒಳ್ಳೆ ಸೀರೆಗಳು ಸಿಗ್ತಿದೆ. ಎಲ್ಲ ಸಿಲ್ಕ್ ಮಾರ್ಕ್ ಸರ್ಟಿಫೈಡ್ ಆಗಿರುವಂಥ ಸೀರೆಗಳಾಗಿದೆ. ಸಿಲ್ಕ್ ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಟೆಸ್ಟೆಡ್ ಜರಿ ಸೀರೆಗಳಾಗಿರುತ್ತೆ. ಈ ಶಾಪಲ್ಲಂತೂ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ಅಂತ ಕಸ್ಟಮರ್ಸೇ ಹೇಳ್ತಾ ಇರ್ತಾರೆ. ಬೆಸ್ಟ್ ಪ್ರೈಸ್ಗೆ ಕೂಡ ಸೀರೆಗಳು ಸಿಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಕಸ್ಟಮರ್ ಫೀಡ್ಬ್ಯಾಕ್ ರೆಗ್ಯುಲರ್ಗೆ ತೊಗೊಳ್ತಾನೆ ಇರ್ತೀವಿ. ಪ್ರೀಮಿಯಂ ಕ್ವಾಲಿಟಿ ಸೀರೆಗಳು ಬೇಕು ಅಂತಂದರೆ ನೀವು ಜೈಶಂಕರ್ ಡಿಸೈನರ್ಗೆ ವಿಸಿಟ್ ಮಾಡಲೇಬೇಕು. ಈ ಶಾಪ್ ಲೊಕೇಟ್ ಆಗಿರೋದು ಹನುಮನಗರ್, ಮಾರುತಿ ಸರ್ಕಲ್, bangalore ಲ್ಲಿ. Full address, phone number description ಇರುತ್ತೆ, ಚೆಕ್ ಮಾಡಿ. ಇವತ್ತಿನ ವಿಡಿಯೋದಲ್ಲಿ ತೋರಿಸುವಂಥ ಸೀರೆಗಳ ಕಲರ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು, ತುಂಬಾ ಚೆನ್ನಾಗಿದೆ. ಅದರಿಂದ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇವತ್ತು ಏನೆಲ್ಲ ಕಲೆಕ್ಷನ್ಸ್ ತೋರಿಸ್ತಾರೆ ನೋಡೋಣ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ನಮಸ್ಕಾರ ಮೇಡಮ್.
ಸರ್, ಏನು ಸರ್ ಇಷ್ಟು ಕಲೆಕ್ಷನ್ಸ್ ಬಂದ್ಬಿಟ್ಟಿದೆ ಇವಾಗ?
ಮೇಡಮ್, ಇದೆಲ್ಲ ಇವಾಗ ವೆಡ್ಡಿಂಗ್ ಕಲೆಕ್ಷನ್ಸ್ ಎಲ್ಲ ಸಿಲ್ಕ್ ಅಲ್ಲೇನೆ ನಿಮ್ಗೆ ವೆಡ್ಡಿಂಗ್ ಕಲೆಕ್ಷನ್ಸ್. ಇದೆಲ್ಲ ನಿಮ್ಗೆ ಏನಂದ್ರೆ ಇವಾಗ 5,000 ಇಂದ 10,000 ಬಿಲೋ ಬರುತ್ತೆ.
ಇವಾಗ ತೋರಿಸಿರೋದೆಲ್ಲ 5 ಇಂದ 10 ಒಳಗಡೆ.
ಇದೆಲ್ಲ ನಿಮ್ಗೆ ಈಗ ಇಲ್ಲಿ ಇಟ್ಟಿರೋದೆಲ್ಲ ನಿಮ್ಗೆ ಅದೇ ಪ್ರೈಸ್ ಅಲ್ಲ, 10 ಬಿಲೋನೇ ಬರುತ್ತೆ, 5 ಇಂದ 10 ಬಿಲೋ.
ಓಕೆ, 10 ಒಳಗಡೆ ಬರುತ್ತೆ. ಸರ್ ಏನು ಮೆಟೀರಿಯಲ್ ಇದೆ ಸರ್ 5,000 ಎಲ್ಲ?
ಮೇಡಮ್, 100% ಪ್ಯೂರ್ ಸಿಲ್ಕ್. ನಿಮ್ಗೆ ಒಂದು ತೋರಿಸೋ ನೋಡಿ ಸ್ಯಾಂಪಲ್. ನಿಮ್ಗೆ ಇದೆಲ್ಲ 100% ಪ್ಯೂರ್ ಸಿಲ್ಕ್ ಬರುತ್ತೆ.
Pure silk.
ನಮ್ದು ಸಿಲ್ಕ್ ಮಾರ್ಕೇ ಇರುತ್ತೆ ನೋಡಿ, ವಿತ್ ಸಿಲ್ಕ್ ಮಾರ್ಕ್ ಬರುತ್ತೆ ನಮ್ದು.
ಓಕೆ
ಮೇಡಮ್, ಇದು ನೋಡಿ, ಪ್ಯೂರ್ ಸಿಲ್ಕ್ ಅಲ್ಲೇನೆ ಸಿಲ್ಕ್ ಮಾರ್ಕ್ ಇರುತ್ತೆ, 100% ಪ್ಯೂರ್ ಸಿಲ್ಕ್.
ಓಕೆ.
ಮತ್ತೆ ಇದರಲ್ಲೇ ಬಂದು ಸಿಂಪಲ್ ಇಂದ ನಿಮ್ಗೆ ಚಿಟ್ ಪಲ್ಲು ಬರುತ್ತೆ, ಸಿಂಪಲ್ ಪಲ್ಲು ವಿತ್ ಫುಲ್ ಸ್ಯಾರಿನೂ ಬುಟ್ಟ ಬರುತ್ತೆ.
ಓಕೆ
ಮತ್ತೆ ಬ್ಲೌಸ್ ಪೀಸ್ ಬಂದು ಇದಕ್ಕೆ ಕಾಂಟ್ರಾಸ್ಟ್ ಬರುತ್ತೆ.
ಓಕೆ. ಇದೇನ್ ಕಲರ್ ಅಂತ ಹೇಳಕ್ ಬರಲ್ಲ, ಡಿಫ್ರೆಂಟ್ ಆಗಿದೆ ಕಲರ್.
ಇದೆಲ್ಲ ನಿಮ್ಗೆ ಹಾ ಮೇಡಮ್, ಡಬಲ್ ಶೇಡ್ ಬರುತ್ತೆ ಎಲ್ಲ ಪೇಸ್ಟಲ್ ಕಲರ್ಸ್ ಅಲ್ಲೇ.
ಓಕೆ ಸರ್, ಗ್ರೀನ್ ಓಪನ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ.
ಇದು ಡಿಫ್ರೆಂಟ್ ಪ್ಯಾರೆಟ್ ಗ್ರೀನ್ ಅಲ್ಲೇ,
ತುಂಬಾ ಚೆನ್ನಾಗಿದೆ ನೋಡಿ ಕಲರ್ ಅದು.
ಇದು ಪ್ಯಾರೆಟ್ ಗ್ರೀನ್ ಬರುತ್ತೆ ಮೇಡಮ್, ತುಂಬಾ ಚೆನ್ನಾಗಿರುತ್ತೆ.
ಹೌದು,
ಮತ್ತೆ ಇದಕ್ಕೆ ಬ್ಲೌಸಸ್ ಡಿಫ್ರೆಂಟ್ ಡಿಫ್ರೆಂಟ್ ಹಾಕೋಬಹುದು ಬೇಕಾದ್ರೆ.
ಇದು ಸೆಲ್ಫ್ ಕಲರ್ ಇದೆ ಅಲ್ಲ,
ಆ ಸೆಲ್ಫ್ ಇರುತ್ತೆ ಮೇಡಮ್,
ತುಂಬಾ ರಿಚ್ ಆಗಿದೆ ಈ ಕಲರ್ ಅಂತೂ.
ರಿಚ್ ಲುಕ್ ಇರುತ್ತೆ. Blouse piece plain, full sari ಬುಟ್ಟ ಬರುತ್ತೆ.
ಪಲ್ಲು ಸ್ವಲ್ಪ ಬೇರೆ ತರ ಇದೆ, ಡಿಫ್ರೆಂಟ್ ಆಗಿದೆ ಪಲ್ಲು, ಚಿಕ್ಕ ಪಲ್ಲು.
ಚಿಟ್ ಪಲ್ಲು ಮೇಡಮ್. ಈ ಕಾನ್ಸೆಪ್ಟ್ ಬೈಟ ಲೈಟ್ ವೇಟ್ ಬೇಕಂತಾರಲ್ಲ, ಲೈಟ್ ವೇಟ್ ಎಲ್ಲ ತುಂಬಾ ಚೆನ್ನಾಗಿರುತ್ತೆ ಮೇಡಮ್.
ಸರ್ ಇವೆಲ್ಲ ಏನ್ ಪ್ರೈಸ್ ಆಗ್ಬೋದು?
ಇದೆಲ್ಲ ನಿಮ್ಗೆ 5.5 ಒಳಗಡೆ ಬರುತ್ತೆ.
5.5 ಒಳಗಡೆ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಕಲರ್ ಅಂತೂ ತುಂಬಾ ಚೆನ್ನಾಗಿದೆ ಸರ್. ಬ್ಲೌಸ್ ಸೆಲ್ಫ್ ಇದ್ರಲ್ಲಿ?
ಸೆಲ್ಫ್ ಇರುತ್ತೆ ಮೇಡಮ್. ನಿಮ್ಗೆ ಕಾಂಟ್ರಾಸ್ಟ್ ಬಂದ್ರೆ ಕಾಂಟ್ರಾಸ್ಟ್ ಬ್ಲೌಸಸ್ ಇರುತ್ತೆ.
ಹಾ, ಓಕೆ ಓಕೆ.
ಇದು ಸೆಲ್ಫ್ ಇರೋದ್ರಿಂದ ಸೆಲ್ಫ್ ಬ್ಲೌಸ್ ಬರುತ್ತೆ ನಿಮ್ಗೆ,
ಸೊ 5,500 ಒಳಗಡೆ ಬರೋ ಸೀರೆಗಳು ಸೆಲ್ಫು ಸಿಗುತ್ತೆ, ಕಾಂಟ್ರಾಸ್ಟ್ ಅಲ್ಲೂ ಸಿಗ್ತಾ ಇದೆ.
ಕಾಂಟ್ರಾಸ್ಟ್ ಸಿಗುತ್ತೆ.
ಓಕೆ,
ಇದು ನೋಡಿ ಮೇಡಮ್, ಪಿಸ್ತಾ ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ.
ಇದು ಕಾಂಟ್ರಾಸ್ಟ್ ಬಂದಿದೆಲ್ಲ,
ಇದು ಕಾಂಟ್ರಾಸ್ಟ್ ಇರುತ್ತೆ, ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ ನಿಮ್ಗೆ.
ಸೇಮ್ ಪ್ರೈಸ್, ಚೆನ್ನಾಗಿದೆ.
ಡಿಫ್ರೆಂಟ್ ಸೇಮ್ ಪ್ರೈಸ್ ಇದೆಲ್ಲ. ಇದೆಲ್ಲ ಮತ್ತೆ ನಿಮ್ಗೆ 100% ಪ್ಯೂರ್ ಸಿಲ್ಕ್, ಸಿಲ್ಕ್ ಮಾರ್ಕೇ ಇರುತ್ತೆ ಮೇಡಮ್.
ಓಕೆ,
ಈಗ ಕೆಲವರು ಏನಂದ್ರೆ ಎಲ್ಲ ಸಿಲ್ಕ್ ಪ್ಯೂರ್ ಸಿಲ್ಕ್ ಅಂತಾನೆ ಮಿಕ್ಸ್ ಮಾರ್ಬಿಡ್ತಾರೆ.
ಹಾ ಹಾ ಓಕೆ
ಬಟ್ ನಿಮ್ಗೆ 100% ಪ್ಯೂರ್ ಸಿಲ್ಕ್, ನಮ್ದು ಸಿಲ್ಕ್ ಮಾರ್ಕ್ ಇರುತ್ತೆ, ನಮ್ದು ಸಿಂಬಲ್ ಇರುತ್ತೆ, ಸಿಲ್ಕ್ ಮಾರ್ಕ್ ಸಿಂಬಲ್ ಬರುತ್ತೆ.
ಓಕೆ ಓಕೆ. ಓಕೆ ಸರ್, ಹನಿ ಕಲರ್ ಮಾಡಿ ಸರ್, ಇದು ಚೆನ್ನಾಗಿದೆ.
ಮತ್ತೆ ನಿಮ್ಗೆ ಇದು ನೋಡಿ, ಇದು ಡಿಫ್ರೆಂಟ್ ಕಾಂಬಿನೇಷನ್.
ಎಷ್ಟು ಚೆನ್ನಾಗಿದೆ ನೋಡಿ ಅದು ಪಲ್ಲು ಎಲ್ಲ.
ಇವಾಗ ಲೇಟೆಸ್ಟ್ ಪೇಸ್ಟಲ್ ಕಲರ್ ಅಲ್ಲೇ ಡಿಫ್ರೆಂಟ್ ಇರುತ್ತೆ.
ಸೊ ಈ ಬಾರ್ಡರ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ.
ಒಂಥರ ರಶ್, ಹೌದು, ರಸ್ಟ್ ಕಲರ್ಗೆ ನಿಮ್ಗೆ ಸ್ನಫ್ ಕಲರು ತುಂಬಾ ಚೆನ್ನಾಗಿರುತ್ತೆ. ಇವಾಗ ಟ್ರೆಂಡ್ ಅಲ್ಲೇ ಇದೆ ಈ ಕಲರ್, ಲೇಟೆಸ್ಟ್ ಡಿಸೈನ್. ಮತ್ತೆ ಇದು ಪರ್ಪಲ್ ಕಾಂಬಿನೇಷನ್ ನೋಡಿ ತುಂಬಾ ಚೆನ್ನಾಗಿರುತ್ತೆ. ಇದು ಸೆಲ್ಫ್ ಅಲ್ಲೇನೆ ಬರುತ್ತೆ ನಿಮ್ಗೆ. ಮತ್ತೆ ಇದು ಪಲ್ಲುನು ಚಿಟ್ ಪಲ್ಲು ಬರುತ್ತೆ, ಬುಟ್ಟ ಕಾನ್ಸೆಪ್ಟ್.
ಓಕೆ
ಇದು ಡಿಫ್ರೆಂಟ್ ಆಗಿ ಇರುತ್ತೆ.
okay sir, red contrast open ಮಾಡಿ, ಚೆನ್ನಾಗಿದೆ.
ಇದು ಫುಲ್ ಸ್ಯಾರಿನೂ ಡಿಸೈನ್ ಬರುತ್ತೆ ಮೇಡಮ್.
ತುಂಬಾ ಚೆನ್ನಾಗಿದೆ ನೋಡಿ ಕಲರ್ ಇದು.
ರೆಡ್ಗೆ ನಿಮ್ಗೆ ಗ್ರೀನ್ ಡಬಲ್ ಶೇಡ್ ಬರುತ್ತೆ, ಡಿಫ್ರೆಂಟ್ ಆಗಿರುತ್ತೆ.
ಅಲ್ಟಿಮೇಟ್ ಆಗಿದೆ.
ಇದು ಪರ್ಟಿಕ್ಯುಲರ್ ಹೆಂಗಂದ್ರೆ ಸ್ಮಾಲ್ ಬಾರ್ಡರ್ ಕೇಳ್ತಾರಲ್ಲ ಮೇಡಮ್, ಡಿಫ್ರೆಂಟ್ ಲೈಟ್ ವೇಟ್ ಬೇಕು.
ಹೌದು.
ಮತ್ತೆ ಈ ತರ ಅಂದಾಗ ತುಂಬಾ ಚೆನ್ನಾಗಿರುತ್ತೆ ಅದು,
ಆಮೇಲೆ ಈ ತರ ಸೀರೆಗಳು ಎಷ್ಟೊತ್ತವರೆಗೂ ಉಟ್ರು ಬೇಜಾರಾಗೋದಿಲ್ಲ.
ಬೇಜಾರ್ ಅನ್ಸಲ್ಲ.
ಇದು ನೋಡಿ, ಗ್ರೀನ್ ತುಂಬಾ ಚೆನ್ನಾಗಿದೆ.
ಇದು ನೋಡಿ ಪ್ಯಾರೆಟಿ ಗ್ರೀನ್ಗೆ ನಿಮ್ಗೆ ಡಬಲ್ ಶೇಡ್ ಎಲ್ಲ ಬರುತ್ತೆ, ಡಿಫ್ರೆಂಟ್ ಅದು ಮೇಡಮ್.
ಸರ್, ಇದು ಕೂಡ 5 ಒಳಗಡೆ ಬರುತ್ತಲ್ಲ? 5500, 5.5 ಒಳಗಡೆ ಬರುತ್ತೆ.
5 5 ಒಳಗಡೆ ಬರುತ್ತೆ ಮೇಡಮ್, 5.5 ಒಳಗಡೆ ಬರುತ್ತೆ.
ಓಕೆ, ಎಷ್ಟು ಚೆನ್ನಾಗಿದೆ ಗೊತ್ತಾ? ಪಲ್ಲು ಅಂತೂ ತುಂಬಾ ಗ್ರ್ಯಾಂಡ್ ಇದೆ.
ಇದು ರಿಚ್ ಪಲ್ಲು ಬರುತ್ತೆ ಮೇಡಮ್. ಒಂದೊಂದ್ರಲ್ಲೇ ರಿಚ್ ಪಲ್ಲು ಮಾಡಿಸ್ತೀವಿ, ಒಂದೊಂದು ಸಿಂಪಲ್ ಪಲ್ಲು ಮಾಡಿಸ್ತೀವಿ.
ಎರಡು ತರ ಕೇಳ್ತಾರೆ.
ಎರಡು ತರಾನು ಕೇಳ್ತಾರೆ. ಮತ್ತೆ ನಿಮ್ಗೆ ಫುಲ್ ಸ್ಯಾರಿನೂ ಬುಟ್ಟ ಬರುತ್ತೆ, ಇದು ಆಲ್ ಓವರ್ ಸ್ಯಾರಿ ಬುಟ್ಟ ಬರುತ್ತೆ.
ಓಕೆ.
ಇದು ನೋಡಿ ಫುಲ್ ಸ್ಯಾರಿನೂ ನಿಮ್ಗೆ ಇದು ರಾಯಲ್ ಬ್ಲೂ, ರಾಯಲ್ ಬ್ಲೂಕು ನೋಡಿ ಇದು ಚಿಟ್ ಪಲ್ಲುನಲ್ಲೇ ಡಿಸೈನ್ ಬರುತ್ತೆ,
ಓಕೆ. ಸೊ ಈ ಕಲರ್ ಕೂಡ ತುಂಬಾ ಚೆನ್ನಾಗಿದೆ.
ತುಂಬಾ ಡಿಫ್ರೆಂಟ್.
ತುಂಬಾ ಟ್ರೆಡಿಷನಲ್ ಕಲರ್ಸ್ ಇದೆ ಇದೆಲ್ಲ.
ಇದು ಎಷ್ಟು ಸೀರೆ ಮಾಡಿದ್ರೇನೋ ಹೋಗ್ತಾ ಇರುತ್ತೆ, ಇದು ಬಂದಿದ ತಕ್ಷಣ ಖಾಲಿ ಆಗ್ತಾ ಇರುತ್ತೆ.
ಹೌದು, ಮೆಟೀರಿಯಲ್ ಕೂಡ ತುಂಬಾ ಚೆನ್ನಾಗಿದೆ, ಲೈಟ್ ವೇಟ್ ಇದೆ ಸ್ಯಾರಿ ಇದು.
ತುಂಬಾ ಚೆನ್ನಾಗಿರುತ್ತೆ. ಪರ್ಟಿಕ್ಯುಲರ್ ಕೆಲವರು ಲೈಟ್ ವೇಟೇ ಬೇಕಂತಾರಲ್ಲ, ಅಂತವ್ರು ಆರಾಮಾಗಿ ತಗೋಬಹುದು.
ಹೌದು.
ವೇರ್ ಮಾಡ್ದಂಗೂ ಇರಲ್ಲ, ಇದು ತುಂಬಾ ಚೆನ್ನಾಗಿರುತ್ತೆ.
ಓಕೆ. ಇದೇನ್ ಕಲರ್ ಬರುತ್ತೆ?
ನಮ್ ಇದು Wine wine.
ವೈನ್ ಕಲರ್ ಇದೆ ಅಲ್ಲ?
ಮತ್ತೆ ಇದು ಡಬಲ್ ಶೇಡ್ ಇರುತ್ತಲ್ಲ ಮೇಡಮ್, ಎಲ್ಲ ಕಲರ್ಸ್ ಶಾರ್ಟ್ ಕಲರ್ಸ್ ಬರುತ್ತೆ ಇದೆಲ್ಲ, ಬಟ್ ಡಿಫ್ರೆಂಟ್ ಇರುತ್ತೆ.
ಚೆನ್ನಾಗಿದೆ.
Purple combination.
So ಇದು ಕನಕಾಂಬರ ಕಲರ, ಮೆಜಂತನ ಪಿಂಕಿಶ್ ಬರುತ್ತೆ.
ಇದು ಕನಕ ಪಿಂಕಿಶ್ ಪಿಂಕ್ ಡಬಲ್ ಶೇಡ್ ಬರುತ್ತೆ.
ಸೊ ಇವತ್ತು ನಾವು ತೋರಿಸಿರೋ ಸೀರೆಗಳೆಲ್ಲ 5500 ಒಳಗಡೆನೆ ತೋರಿಸ್ತಾ ಇರೋದು.
ಎಲ್ಲ ನಿಮ್ಗೆ 5500 ಒಳಗಡೆ ಬರುತ್ತೆ ಇದೆಲ್ಲ. ನೆಟ್ ಪ್ರೈಸ್ ಅಲ್ಲೇ ಡಿಫ್ರೆಂಟ್ ಇದು.
ಓಕೆ.
ಆಮೇಲೆ ಇದು ಗೋಲ್ಡ್ ಇಶ್ ಎಲ್ಲ ಬರುತ್ತೆ ಮೇಡಮ್. ಮಸ್ಟರ್ಡ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ.
ತುಂಬಾ ಚೆನ್ನಾಗಿದೆ ಕಾಂಬಿನೇಷನ್ ಇದು.
ಮತ್ತೆ small border, Different concept.
okay.
ಮತ್ತೆ ಪಲ್ಲುನು ಅಷ್ಟೇ ಮೇಡಮ್, ಸಿಂಪಲ್ ಚೆನ್ನಾಗಿರುತ್ತೆ.
ಸಿಂಪಲ್, ದೊಡ್ಡದಾಗಿದೆ ಅಲ್ಲ ಪಲ್ಲು?
ರಿಚ್ ದೊಡ್ಡ ಪಲ್ಲು, ದೊಡ್ಡ ಪಲ್ಲು ಸಿಂಪಲ್ ನಿಮ್ಗೆ ಲೈನ್ಸ್ ಅಲ್ಲೇ.
ದೊಡ್ಡ ಪಲ್ಲು ಇದೆ. ಓಕೆ.
ಇದು ಬಂದು ಕನಕಾಂಬರ ಕಲರು, ಕನಕಾಂಬರಕ್ಕೆ ನಿಮ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಡಬಲ್ ಶೇಡು.
ಈ ಕಲರ್ ತುಂಬಾ ಚೆನ್ನಾಗಿದೆ.
ಮತ್ತೆ ಇದು ರಿಚ್ ಪಲ್ಲು ಬರುತ್ತೆ ನೋಡಿ, ತುಂಬಾ ರಿಚ್ ಆಗಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಗ್ರ್ಯಾಂಡ್ ಇದೆ.
ರಿಚ್ ಪಲ್ಲು, ಫುಲ್ ಸ್ಯಾರಿನೂ ಬುಟ್ಟ ಬರುತ್ತೆ.
ಓಕೆ.
ಸೊ ಇದು ನೋಡಿ ಬ್ಲೂ ಬಾರ್ಡರ್ ಬರುತ್ತೆ. ಇದೊಂಥರ ಡಿಫ್ರೆಂಟ್ ಆಗಿದೆ ಕಾಂಬಿನೇಷನ್.
ಹನಿ ಹನಿ ಕಲರ್ ಎಲ್ಲ ಬರುತ್ತೆ.
ಹನಿ ಕಲರ್ಗೆ ಬ್ಲೂ ಬಾರ್ಡರ್ ಬಂದಿದೆ.
ಮತ್ತೆ blue combination border, pallu border blouse ಬಂದು ನಿಮ್ಗೆ ಬ್ಲೂ ಇರುತ್ತೆ. ಇದು ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಇವಾಗ ಲೇಟೆಸ್ಟ್ ಇದನ್ನು.
ಸೊ ಇದು ಎಲ್ಲೋಗೆ ಗ್ರೀನ್ ಬರುತ್ತೆ ನೋಡಿ.
ಇದು ಬಂದು ನಿಮ್ಗೆ ಯೆಲ್ಲೋಕೆ ಗ್ರೀನ್.
ಓಕೆ.
ಮತ್ತೆ ಇದು ರಿಚ್ ಪಲ್ಲು ಬರುತ್ತೆ ಮೇಡಮ್.
ಹ್ಮ್ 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 ಸೊ ಎಲ್ಲ ಮಿಕ್ಸ್ ಇದೆ ಅಲ್ಲ?
ರಿಚ್ ಪಲ್ಲು, ರಿಚ್ ಪಲ್ಲು ಹೌದು ಮೇಡಮ್. ಒಬ್ಬೊಬ್ರು ಏನಂದ್ರೆ ಸಿಂಪಲ್ ಪಲ್ಲು ಕೇಳ್ತಾರೆ, ಒಬ್ಬೊಬ್ರು ಗ್ರ್ಯಾಂಡ್ ಪಲ್ಲು ಬೇಕಂತಾರೆ.
ಓಕೆ,
ಬಟ್ ರಿಚ್ ಆಗಿರುತ್ತೆ ಇದು.
ಹೌದು. ಸೊ ಇದು ನೋಡಿ ರೇರ್ ಕಾಂಬಿನೇಷನ್ ಇದೆ, ರೆಡ್ಗೆ ಮೆರೂನ್ ಇದೆ. ಇದು ಚೆನ್ನಾಗಿದೆ ಇದು ಕೂಡ.
ಇದು ಹೆಂಗಂದ್ರೆ ನಮ್ಮ ಹತ್ರ ವೆರೈಟೀಸ್ ಇದು ಡೈಲಿ ಬರ್ತಾನೆ ಇರುತ್ತೆ, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವೆಲ್ಲ ವೆರೈಟೀಸ್.
ಇದು ಪುಟ್ಟು ಬುಟ್ಟ ಸ್ಯಾರಿ ಇದು ಕೂಡ.
ಇದು ಪುಟ್ಟು ಪುಟ್ಟ
ಇದು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್, ತುಂಬಾ ರೇರ್ ಇದೆ ಇದು.
ತುಂಬಾ ಚೆನ್ನಾಗಿರುತ್ತೆ ಇದು.
ಸರ್ ಇದೆಲ್ಲ ನೀವೇನ ರೆಡಿ ಮಾಡಿಸೋದು?
ಇದೆಲ್ಲ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಮೇಡಮ್.
ಓನ್ ಮ್ಯಾನುಫ್ಯಾಕ್ಚರಿಂಗ್.
ಹೌದು, ಇದೆಲ್ಲ ನಮ್ದು ವೆರೈಟೀಸ್ ಮಾಡಿಸ್ತಾನೆ ಇರ್ತೀವಿ, ಡೈಲಿ ಸ್ಟಾಕ್ ಬರ್ತಾನೆ ಇರುತ್ತೆ ಇದರಲ್ಲೇ, ಹಂಗಂಗೆ ಖಾಲಿ ಆಗ್ತಾ ಇರುತ್ತೆ.
ಓಕೆ. ಹ್ಮ್ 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 ಓಕೆ.
ಇದೆಲ್ಲ ಜಾಸ್ತಿ ಏನಾದ್ರೆ ಗಿಫ್ಟಿಂಗ್ ಕಲೆಕ್ಷನ್ಸ್ ತಗೊಂಡ್ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಸೊ ಮದ್ವೆ ಟೈಮಲ್ಲಿ ಗಿಫ್ಟ್ ಕೊಡೋದಕ್ಕೆ ತಗೊಂಡೋಗ್ತಾರೆ.
ಗಿಫ್ಟ್ ಕೊಡೋಕೆಲ್ಲ ತುಂಬಾ ಚೆನ್ನಾಗಿರುತ್ತೆ.
ಸರ್ ಈ ಪ್ಯಾರೆಟ್ ಗ್ರೀನ್ ಓಪನ್ ಮಾಡಿ, ತುಂಬಾನೇ ಚೆನ್ನಾಗಿದೆ. ಸೆಲ್ಫ್ ಕಲರ್ ಇದೆ. ಆಮೇಲೆ ಇದು ಬುಟ್ಟ ಕೂಡ ತುಂಬಾ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು, ಫುಲ್ ಸ್ಯಾರಿ ಬುಟ್ಟ ಬರುತ್ತೆ,
ನೋಡಿ ಎಷ್ಟು ಚೆನ್ನಾಗಿದೆ ಈ ಕಲರ್ ಅಂತೂ, ತುಂಬಾ ರಿಚ್ ಆಗಿದೆ ಈ ಕಲರ್.
ಅದು ತುಂಬಾ ಡಿಫ್ರೆಂಟ್ ಆಗಿರುತ್ತೆ, ಸೆಲ್ಫ್ ತುಂಬಾ ರಿಚ್ ಆಗಿರುತ್ತೆ.
ಸರ್ ಇದು ಕೂಡ 5500 ರೂಪಾಯಿ.
ಹೌದು ಮೇಡಮ್,
ಸೂಪರ್ ಕಲರ್ ಇದಂತೂ. ಸರ್ ಈ ಸ್ಯಾಂಡಲ್ ಕಲರ್ ಓಪನ್ ಮಾಡಿ ಸರ್, ತುಂಬಾ ಚೆನ್ನಾಗಿದೆ ಆ ಕಲರ್ ಕೂಡ.
ಇದು ಸೆಲ್ಫ್ ಕಲರ್ ಎಲ್ಲಾನೇ ಬರುತ್ತೆ. ಸೆರ್ಗು ಬಂದು ಚಿಟ್ಪಲ್ಲು ಬರುತ್ತೆ ಮೇಡಮ್, ಸಿಂಪಲ್ ಆಗಿರುತ್ತೆ. ಮತ್ತೆ ನಿಮ್ಗೆ ಫುಲ್ ಸ್ಯಾರಿ ಬುಟ್ಟ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ.
ಓಕೆ.
ನೀವು ಬೆಳಗ್ಗೆಯಿಂದಾನು ಸಾಯಂಕಾಲವರೆಗೂ ಹಾಕೊಂಡಿದ್ರೇನು ಬಟ್ಟೆ ನಿಮ್ಗೆ ಏನು ಆಗಲ್ಲ, ಸೆಕೆ ಆಗೋದಿಲ್ಲ, ಕಂಫರ್ಟ್ ಆಗಿ ಇರುತ್ತೆ.
ಶೆಕೆ ಆಗೋದಿಲ್ಲ, ಇರಿಟೇಟ್ ಆಗಲ್ಲ ಬಾಡಿಗೆ, ಸ್ಕಿನ್ ಫ್ರೆಂಡ್ಲಿ ಸ್ಯಾರೀಸ್ ಇವೆಲ್ಲ.
ಕಂಫರ್ಟ್ ಆಗಿ, ಹೌದು, ಕಂಫರ್ಟ್ ಆಗಿ ಇರುತ್ತೆ.
ಸೊ ಈ ಕಲರ್ ತುಂಬಾನೇ ಚೆನ್ನಾಗಿದೆ ನೋಡಿ, ಡಾರ್ಕ್ ಲ್ಯಾವೆಂಡರ್ ಬರುತ್ತೆ ಇದು.
ಹ್ಞೂ ಸರ್, ನಿಮ್ಗೆ ಇದು ನೋಡಿ ಲ್ಯಾವೆಂಡರ್ ಕಾಂಬಿನೇಷನ್ ಎಲ್ಲ ಬರುತ್ತೆ.
ಸೂಪರ್ ಕಾಂಬಿನೇಷನ್ ಇದಂತೂ.
ಈಗೆಲ್ಲ ಹೊಸ ಕಾಂಬಿನೇಷನ್ಸ್ ಇದನ್ನು ಡಿಫ್ರೆಂಟ್ ಆಗಿರುತ್ತೆ.
ಹೌದು ಹೌದು, ಇದೆಲ್ಲ ಲೇಟೆಸ್ಟ್ ಕಲರ್ ಕಾಂಬಿನೇಷನ್ ಆಗಿರುತ್ತೆ, ತುಂಬಾನೇ ಚೆನ್ನಾಗಿದೆ
ಮತ್ತೆ ಇದ್ರಲ್ಲೇ ಹೆಂಗಂದ್ರೆ ಡೈಲಿ ಸ್ಟಾಕ್ ಬರ್ತಾನೆ ಇರುತ್ತೆ. ಇದ್ರಲ್ಲೇ ನೋಡಿ ಈಗ ತೋರಿಸ್ತಾ ಇರೋದೆಲ್ಲ ಇವಾಗ ಬಂದಿರೋದು ವೆರೈಟೀಸ್, ಇದೆಲ್ಲ ಫುಲ್ ಕಲರ್ಸ್.
ಲೇಟೆಸ್ಟ್ ಕಲೆಕ್ಷನ್ಸ್.
ಈಗ ನೋಡಿ ಇದೇ ಟೈಪ್ ಎಲ್ಲ ನಮ್ಮ ಹತ್ರ ಬರ್ತಾನೆ ಇರುತ್ತೆ ವೆರೈಟೀಸ್.
ಹಾ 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 ಓಕೆ
ಕಲರ್ಸ್ ನೋಡಿ ನೋಡಿ ಇದೆಲ್ಲ ನಿಮ್ಗೆ ಅದೇ ಟೈಪ್ ಅಲ್ಲೇನೆ ಡಿಫ್ರೆಂಟ್.
ಓಕೆ.
ನೋಡಿ ಮೇಡಮ್, ಇದರೆಲ್ಲ ವೆರೈಟೀಸು ನಮ್ಮ ಹತ್ರ ಡೈಲಿನೂ ಬರ್ತಾ ಇರತ್ತೆ, ಚೆಕಿಂಗ್ ಆಗ್ತಾನೆ ಇರತ್ತೆ ಇವೆಲ್ಲ, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇದು
ಓಕೆ. ಸೊ ಇದ್ರಲ್ಲಂತೂ ಆಲ್ಮೋಸ್ಟ್ ಎಲ್ಲಾ ಕಲರ್ಸು ಸಿಗತ್ತಲ್ಲ, ಇಂಥ ಕಲರ್ ಇಲ್ಲ ಅನ್ನೋಂಗಿಲ್ಲ, ಅಷ್ಟು ಕಲರ್ಸ್ ಇದೆ.
ಎಲ್ಲ ಆಲ್ಮೋಸ್ಟ್. ಹೌದು, ಒಂದು 70-80 ಕಲರ್ಸ್ ಸಿಗುತ್ತೆ ಇದರಲ್ಲಿ.
ಓಕೆ ಸರಿ, ಲಾಸ್ಟ್ ಇದೊಂದು ಓಪನ್ ಮಾಡಿ, ತುಂಬಾ ಚೆನ್ನಾಗಿದೆ ಇದು ಕೂಡ.
ಇದು ಕನಕಾಂಬರ ಕಲರ್ಗೆ ಪರ್ಪಲ್ ಕಾಂಬಿನೇಷನ್ ಅಲ್ಲೇ ಡಬಲ್ ಶೇಡ್ ಬರುತ್ತೆ.
ನೋಡಿ, ನಾವ್ ಏನಕ್ಕೆ ಪ್ರತಿಯೊಂದು ಸೀರೆನ ಓಪನ್ ಮಾಡಿ ತೋರಿಸ್ತೀವಿ ಅಂತಂದ್ರೆ ಕಲರ್ಸ್ ನಿಮ್ಗೆ ಗೊತ್ತಾಗ್ಲಿ ಅಂತ. ನಿಮ್ಗೆ ಯಾವ್ದಾದ್ರು ಸೀರೆ ಇಷ್ಟ ಆದ್ರೆ ಸ್ಕ್ರೀನ್ ಶಾಟ್ ತೆಗೆದು ವಾಟ್ಸ್ಆಪ್ ಮಾಡಿ. ನಿಮ್ಗೆ ಶಾಪ್ಗೆ ವಿಸಿಟ್ ಮಾಡೋಕ್ಕಾದ್ರೆ ಶಾಪಿಗೆ ಬಂದು ತಗೊಳ್ಬೋದು, ಇಲ್ಲ ಅಂತಂದ್ರೆ ನಿಮ್ಮ ಮನೆಗೆ ಕೊರಿಯರ್ ಕೂಡ ಮಾಡ್ಕೊಡ್ತಾರೆ ಅಲ್ವಾ ಸರ್? ಕೊರಿಯರ್ ಮಾಡ್ತೀರಲ್ಲ?
ಹೌದು ಹೌದು ಮೇಡಮ್, ಮಾಡ್ಕೊಡ್ತೀವಿ.
ಓಕೆ.
ಇದರಲ್ಲಿ ನೋಡಿ ಇಷ್ಟೊಂದು ವೆರೈಟೀಸ್, ಇಷ್ಟೊಂದು ಕಲರ್ಸ್ ಬರ್ತಾನೆ ಇರುತ್ತೆ.
ಹಾ ಹ್ಮ್
ನಮ್ಮ ಹತ್ರ ಡೈಲಿನೂ ಸ್ಟಾಕ್ ಇದ್ರಲ್ಲೇ ಬರ್ತಾನೆ ಇರುತ್ತೆ ವೆರೈಟೀಸ್.
ಹಾ ಸರ್, ಇವಾಗ ನೆಕ್ಸ್ಟ್ ಪ್ಯಾಟರ್ನ್ಗೆ ಹೋಗೋಣ.
ನೆಕ್ಸ್ಟ್ ತೋರಿಸು ಮೇಡಮ್.
ಓಕೆ.
ಇದರಲ್ಲಿ ಇಷ್ಟು ಕಲರ್ಸ್ ಬರುತ್ತೆ ನೋಡಿ.
ಹ್ಮ್ ಓಕೆ.
ಇವಾಗ ನಿಮ್ಗೆ ತೋರಿಸಿದೇನಲ್ಲ, ನಿಮ್ಗೆ ಅದೇ ಟೈಪ್ ಅಲ್ಲ ಇನ್ ಸ್ವಲ್ಪ ದೊಡ್ಡ ಬಾರ್ಡರ್ ಅಲ್ಲೇ ಇದು.
ಹ್ಮ್ ಓಕೆ
ಇದನ್ನು ಸೇಮ್ ಪ್ರೈಸ್ ಬರುತ್ತೆ, 5500 ರೇಂಜ್ ಅಲ್ಲೇ ನಿಮ್ಗೆ.
ಓಕೆ.
ಇದೆಲ್ಲ ಡಿಫ್ರೆಂಟ್ ಆಗಿರುತ್ತೆ, ಇನ್ ಸ್ವಲ್ಪ ದೊಡ್ಡ ಬಾರ್ಡರ್.
ಹ್ಮ್ ಹ್ಮ್
ಮತ್ತೆ ನಿಮ್ಗೆ ರಿಚ್ ಲುಕ್ ಇದನ್ನು ಚೆನ್ನಾಗಿರುತ್ತೆ ನೋಡಿ, ತೋರಿಸ್ತೇನೆ ಇದು.
ಹೌದು.
ಮತ್ತೆ ಇದು ಬಂದು ನಿಮ್ಗೆ ರಿಚ್ ಪಲ್ಲೋನೇ ಬರುತ್ತೆ, ಇದು ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್
ಸ್ಮಾಲ್ ಬಾರ್ಡರ್ ಅಲ್ಲ ಇದು,
ಹ್ಮ್ ಸೊ ಅದೇ ಪ್ರೈಸ್ಗೆ ದೊಡ್ಡ ರಿಚ್ ಪಲ್ಲು ಬಂದಿದೆ.
ಇನ್ ಸ್ವಲ್ಪ ದೊಡ್ಡ ಬಾರ್ಡರ್, ಯಾಕಂದ್ರೆ ರಿಚ್ ಪಲ್ಲು ಚೆನ್ನಾಗಿರುತ್ತೆ ನಿಮ್ಗೆ.
ಹ್ಮ್ ಓಕೆ. ಆಮೇಲೆ ಈ ಬುಟ್ಟ ಕೂಡ ದೊಡ್ಡದಾಗಿದೆ ಅಲ್ಲ?
ಇದು ಸ್ಮಾಲ್ ಬುಟ್ಟನಲ್ಲೇ ಫುಲ್ ಸ್ಯಾರಿನೂ ಬರುತ್ತೆ ಮೇಡಮ್.
ಹಾ, ಚೆನ್ನಾಗಿದೆ ನೋಡಿ ಬುಟ್ಟ ಎಲ್ಲ.
ಈಗ ಕೆಲವರು ರಿಚ್ ಪಲ್ಲು ಬೇಕಂತಾರಲ್ಲ, ಸ್ವಲ್ಪ ಗ್ರ್ಯಾಂಡ್ ಕಡಿಮೆ ಪ್ರೈಸ್ಗೆ ರಿಚ್ ಪಲ್ಲು.
ಕಡಿಮೆ ಬೆಲೆಗೆ ರಿಚ್ ಪಲ್ಲು ಕೇಳ್ತಾರೆ. ಹ್ಮ್
ಮತ್ತೆ ನಿಮ್ಗೆ 100% ಪ್ಯೂರ್ ಸಿಲ್ಕ್.
ಓಕೆ
ಮತ್ತೆ ನಿಮ್ಗೆ ಇದಕ್ಕೂ ಸಿಲ್ಕ್ ಮಾರ್ಕ್ ಇರುತ್ತೆ ನಮ್ಮ ಹತ್ರ.
ಓಕೆ ಸರ್, ಇದೆಲ್ಲ ಹ್ಯಾಂಡ್ಲೂಮಾ ಮೆಟೀರಿಯಲ್?
ನಿಮ್ಗೆ ನೋಡಿ ಸಿಲ್ಕ್ ಮಾರ್ಕ್ ಮೇಡಮ್. ಇದು ಬಂದು ಪೌರ್ಲೂಮ್ ಬರುತ್ತೆ ನಿಮ್ಗೆ.
ಓಕೆ.
ಇದು ಫುಲ್ ಸ್ಯಾರಿ ಡಿಸೈನ್ ಬರುತ್ತೆ.
ಹಾ, ಅದು ಪಲ್ಲು ತೋರಿಸ್ತೀರಾ ಹಾಗೆ?
ಯಾವುದು ತೋರಿಸ್ತೀನಿ.
ಅಲ್ಲ ಸಾರಿ, ಬ್ಲೌಸ್ ತೋರಿಸ್ತೀರಾ?
ಬ್ಲೌಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ ನಿಮ್ಗೆ.
ಕಾಂಟ್ರಾಸ್ಟ್ ಬರುತ್ತೆ.
ಈಗ ನೋಡಿ, ಇದು ರಿಚ್ ಪಲ್ಲು ಮತ್ತೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಇರುತ್ತೆ.
ಹ್ಮ್ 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 ಕಾಂಟ್ರಾಸ್ಟ್ ಚೆನ್ನಾಗಿದೆ ಕಾಂಬಿನೇಷನ್.
ಬಾರ್ಡರ್ ಸೆರ್ಗೋ ಕಲರ್ ಬ್ಲೌಸ್ ಬರುತ್ತೆ ನಿಮ್ಗೆ.
ಓಕೆ, ಸೊ ಡಬಲ್ ಕಲರ್ ಇದೆ ಇದ್ರಲ್ಲಿ ಕೂಡ, ಚೆನ್ನಾಗಿದೆ ಸರ್.
ಡಬಲ್ ಶೇಡ್ ಮೇಡಮ್.
ರೆಡ್ ತೋರಿಸಿ ಸರ್, ಚೆನ್ನಾಗಿದೆ.
ಇದು ನೋಡಿ ರೆಡ್ ಅಲ್ಲೇ ನಿಮ್ಗೆ ರೆಡ್ ವಿತ್ ಗ್ರೀನ್ ಕಲರ್ ಅಲ್ಲೇ ಡಬಲ್ ಶೇಡ್ ಬರುತ್ತೆ.
ತುಂಬಾ ಚೆನ್ನಾಗಿದೆ ಕಲರ್ ಇದು.
ಇದು ಡಿಫ್ರೆಂಟ್ ಆಗಿರುತ್ತೆ.
ಸೊ ಬ್ಲಡ್ ರೆಡ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ ಕಲರ್.
ಬ್ರೆಡ್ ರೆಡ್ ಮೇಡಮ್. ಮತ್ತೆ ಫುಲ್ ಸ್ಯಾರಿನೂ ಬುಟ್ಟ ಅಷ್ಟೇ ಕ್ಲೀನ್ ಆಗಿರುತ್ತೆ ನೋಡಿ ಡಿಸೈನ್.
ಹೌದು ಹೌದು.
ಮತ್ತೆ ರಿಚ್ ಪಲ್ಲು.
ಹಾ, ಆಮೇಲೆ ಈ ಬುಟ್ಟ ಒಂದೊಂದ್ ಸೀರೆಲೂ ಡಿಫ್ರೆಂಟ್ ಆಗಿದೆ ಅಲ್ಲ?
ಹೌದು, ಡಿಫ್ರೆಂಟ್ ಆಗಿರುತ್ತೆ.
ಒಂದೇ ತರ ಬುಟ್ಟ ಇಲ್ವೇ ಇಲ್ಲ ಎಲ್ಲಾ ಸೀರೆಲ್ಲೂ, ಬೇರೆ ಬೇರೆ ತರ ಇದೆ.
ಒಂದೊಂದ್ ಸೀರೆನಲ್ಲೇ ಒಂದೊಂದ್ ತರ ನೆಗೆ ಮಾಡಿಸ್ತೀನಿ, ಡಿಫ್ರೆಂಟ್ ಆಗಿರುತ್ತೆ.
ಕಲರ್ ಕಾಂಬಿನೇಷನ್ ಚೆನ್ನಾಗಿದೆ.
ಹೌದು, ನಿಮ್ಗೆ ಇದು ನೋಡಿ.
ಇದು ನೋಡಿ ಇನ್ನೂ ಚೆನ್ನಾಗಿದೆ ಕಲರ್ ಕಾಂಬಿನೇಷನ್.
ಇದು ಎಲ್ಲ ಪೇಸ್ಟಲ್ ಕಲರ್ಸ್ ಅಲ್ಲೇ ಒಂಥರ ನಿಮ್ಗೆ ಪೀಚ್ ಕಲರ್ ಇಶ್ ಬರುತ್ತೆ, ಪೀಚ್ಗೆ ಬ್ಲೂ ಬರುತ್ತೆ.
ಪೇಸ್ಟಲ್ ಕಲರ್ಸ್ ಇದೆ. ಹ್ಮ್ ಹ್ಮ್ ಇದೊಂಥರ ರಿಚ್ ಕಲರ್ ಇದೆ, ಇಂಗ್ಲಿಷ್ ಕಲರ್ ಇದೆಲ್ಲ.
ಹೌದು, ಡಬಲ್ ಶೇಡ್ ಮತ್ತೆ ರಿಚ್ ಪಲ್ಲು.
ಸೂಪರ್ ಆಗಿದೆ ನೋಡಿ. ಹಾಗೆ ಬ್ಲೌಸ್ ತೋರಿಸ್ಬಿಡಿ ಸರ್.
ಇದು ಬ್ಲೌಸ್ ಬಂದು ಇದು ಬರುತ್ತೆ ಮೇಡಮ್, ಡಬಲ್ ಶೇಡ್ Blue colour.
ಡಬಲ್ ಕಲರ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಈ ಕಲರ್ ತುಂಬಾ ಚಂದ ನೋಡೋದಿಕ್ಕೆ.
ಹೌದು,
ಸೊ ಈ ಕಲರ್ ನೋಡಿ ಎಲ್ಲದಕ್ಕಿಂತ ತುಂಬಾ ಚೆನ್ನಾಗಿದೆ, ಆನಂದ ಕಲರ್ ಸೂಪರ್ ಆಗಿದೆ ನೋಡಿ ಕಲರ್.
ಇದು ನೋಡಿ ಆನಂದ ಕಲರ್ ಬರುತ್ತೆ. ಆನಂದಕ್ಕೆ ಬ್ಲೂ ಕಾಂಬಿನೇಷನ್ ಬರುತ್ತೆ ಡಿಸೈನ್.
ಹೌದು.
ಇದನ್ನು
ಈ ಬಾರ್ಡರ್ ತುಂಬಾ ಚೆನ್ನಾಗಿದೆ ಅಲ್ಲ?
ರಿಚ್ ಪಲ್ಲುನೇ ಬರುತ್ತೆ ಮೇಡಮ್, ಸ್ಮಾಲ್ ಬಾರ್ಡರ್.
ಬಾರ್ಡರ್ ನೋಡಿ, ಮೈಸೂರು ಸಿಲ್ಕ್ ಬಾರ್ಡರ್ ತರ ಬಂದಿದೆ ಇಲ್ಲಿ, ಚೆನ್ನಾಗಿದೆ ಬಾರ್ಡರ್ ನೋಡಿ.
ಹೌದು, ಗಟ್ಟಿ ಬಾರ್ಡರ್ ಬರುತ್ತೆ.
ಎಷ್ಟು ಚೆನ್ನಾಗಿದೆ ಬಾರ್ಡರ್ ಅಂತ, ತುಂಬಾ ಕ್ಲೋಸ್ ಆಗಿದೆ ವೀವಿಂಗ್ ಎಲ್ಲ ಪಲ್ಲುನಲ್ಲಿ, ಚೆನ್ನಾಗಿದೆ.
ಹೌದು, ಫುಲ್ ಸ್ಯಾರಿನೂ ಬರುತ್ತೆ.
ಹ್ಮ್
ಆಮೇಲೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್,
ಹ್ಮ್ ಈ ಕಾಂಬಿನೇಷನ್ ತುಂಬಾ ಚಂದ.
ಡಿಫ್ರೆಂಟ್ ಕಾಂಬಿನೇಷನ್.
ಹ್ಮ್ ಹಾ
ಇದರಲ್ಲೇನೆ ನೋಡಿ ನಿಮ್ಗೆ ಇದನ್ನು ಸ್ಮಾಲ್ ಬಾರ್ಡರ್ ಎಲ್ಲ ಬರುತ್ತೆ. ಇದು ರಿಚ್ ಆಗೇನೆ ಇರುತ್ತೆ, ಅದೇ ತರಾನೇ ಸರಸ್ವತಿ.
ಸರಸ್ವತಿ ಕಲರ್ ಇದು.
ನೋಡಿ, ಇದನ್ನು ಡಿಫ್ರೆಂಟ್ ಆಗಿ ಇರುತ್ತೆ.
ಓಕೆ,
ಸ್ಮಾಲ್ ಬಾರ್ಡರ್.
ಅದು ಸ್ವಲ್ಪ ಡಾರ್ಕ್ ಬೇಕು ಅಂದ್ರೆ ಇದನ್ನ ತಗೊಳ್ಬೋದು. ಡಾರ್ಕ್ ಇದೆ ಅಲ್ಲ, ಪರ್ಪಲ್ ಎಲ್ಲ ಡಾರ್ಕ್ ಇದೆ ನೋಡಿ.
ಇನ್ ಸ್ವಲ್ಪ ಡಾರ್ಕ್ ಮೇಡಮ್, ಡಾರ್ಕ್ ಕಲರ್
ಅದು ಪರ್ಪಲ್ಗೆ ಬ್ಲೂ ಬಾರ್ಡರ್ ಇದೆ.
ಬ್ಲೂಯಿಶ್ ಬರುತ್ತೆ ಇದು. ಬಟ್ ತುಂಬಾ ಚೆನ್ನಾಗಿರುತ್ತೆ, ಕಾಂಬಿನೇಷನ್ ಡಿಫ್ರೆಂಟ್ ಆಗಿರುತ್ತೆ ಇದು. ಮತ್ತೆ ಇದು ಬಂದು ನಿಮ್ಗೆ ಬ್ಲೌಸ್ ಬಂದು ಬ್ಲೂ ಬರುತ್ತೆ, Contrast.
ಬ್ಲೂ ಬರುತ್ತೆ. Okay, super.
ಆಮೇಲೆ ಮಸ್ಟರ್ಡ್ ನೋಡಿ,
ಎಲ್ಲೋ ಅಲ್ಲ ಇದು.
ಯೆಲ್ಲೋ ಕಲರ್, ಒಂಥರ ಆರೆಂಜ್ ತರನು ಡಬಲ್ ಶೇಡ್ ಬರುತ್ತೆ. ಲ್ಯಾವೆಂಡರ್ ಕಾಂಬಿನೇಷನ್ ಬ್ಲೌಸ್ ಬರುತ್ತೆ ಮೇಡಮ್.
ಚೆನ್ನಾಗಿದೆ ನೋಡಿ. ಇದು ಕೂಡ ಡಬಲ್ ಶೇಡ್ ಅಲ್ಲಿ ಇದೆ.
Double shade, double shade, rich pallu.
Okay sir, ಈ ಗ್ರೀನ್ ಓಪನ್ ಮಾಡಿ ಸರ್. ಗ್ರೀನ್ಗೆ ಪರ್ಪಲ್ ಇದೆ,
ಗ್ರೀನ್ಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ,
ತುಂಬಾ ಚೆನ್ನಾಗಿದೆ ನೋಡಿ ಈ ಕಾಂಬಿನೇಷನ್ ಕೂಡ. ಈ ಗ್ರೀನ್ ಕಲರ್ ಮೇಲೆ ಬುಟ್ಟ ತುಂಬಾ ಎದ್ದು ಕಾಣ್ತಾ ಇದೆ, ಇದು ಹೈಲೈಟ್ ಆಗಿ ಕಾಣಿಸ್ತಾ ಇದೆ.
ತುಂಬಾ ಚೆನ್ನಾಗಿರುತ್ತೆ ಇದನ್ನು.
ಹಾಗೆ ಪಲ್ಲು ತೋರಿಸಿ ಸರ್.
ಮತ್ತೆ ರಿಚ್ ಪಲ್ಲು ಇರುತ್ತೆ ಮೇಡಮ್.
ಬ್ಲೌಸ್ ತೋರಿಸಿ ಸರ್, ಹಾಗೆ ಕಲರ್.
ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಬರುತ್ತೆ,
ನೋಡಿ ಡಬಲ್ ಶೇಡ್ ಅಲ್ಲಿ ಇದೆ ಬ್ಲೌಸ್ ಎಲ್ಲ.
ಕಾಂಟ್ರಾಸ್ಟ್ ಸ್ಮಾಲ್ ಬಾರ್ಡ್ರು ಮೇಡಮ್. ಇದು ನೋಡಿ, ರೆಡ್ಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ, ಇದು ಡಿಫ್ರೆಂಟ್ ಆಗಿ ಇರುತ್ತೆ. ಬಾರ್ಡರ್ ಫುಲ್ ರಿಚ್ ಪಲ್ಲು,
ಓಕೆ, ಇದೆಲ್ಲ ಪ್ಯೂರ್ ಸಿಲ್ಕ್ ಆಗಿರುತ್ತೆ, ಸಿಲ್ಕ್ ಮಾರ್ಕ್ ಸರ್ಟಿಫೈ ಆಗಿದೆ.
100% ಪ್ಯೂರ್ ಸಿಲ್ಕ್, ನಿಮ್ಗೆ ಸಿಲ್ಕ್ ಮಾರ್ಕೇ ಇರುತ್ತೆ ಮೇಡಮ್.
ಓಕೆ ಸರ್, ಅದು ಇಂಗ್ಲೀಷ್ ಕಲರ್ ಓಪನ್ ಮಾಡಿ ಸರ್. ಇದು ಚೆನ್ನಾಗಿದೆ ಕಾಂಬಿನೇಷನ್ ನೋಡಿ, ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದು ಕೂಡ.
ನೋಡಿ, ಇದನ್ನು ಡಬಲ್ ಶೇಡ್ ಎಲ್ಲ ಬರುತ್ತೆ,
ಗ್ರ್ಯಾಂಡ್ ಪಲ್ಲು,
ಗ್ರ್ಯಾಂಡ್ ಪಲ್ಲು, ರಿಚ್ ರಿಚ್ ಬರುತ್ತೆ. ಮತ್ತೆ ನಿಮ್ಗೆ ಸ್ಮಾಲ್ ಬಾರ್ಡರ್ ಅಲ್ಲೇ ಗಟ್ಟಿ ಬಾರ್ಡರ್ ಬರುತ್ತೆ.
ಬ್ಲೌಸ್ ತೋರಿಸಿ ಹಾಗೆ.
ಆಮೇಲೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಇದೆ.
ಕಾಂಟ್ರಾಸ್ಟ್ ತುಂಬಾ ಚೆನ್ನಾಗಿದೆ. ಓಕೆ ನೋಡಿ, ಈ ಕಲರು ತುಂಬಾ ಚೆನ್ನಾಗಿದೆ ನೋಡೋದಿಕ್ಕೆ, ಡಿಫ್ರೆಂಟ್ ಆಗಿದೆ ಕಲರ್ ಅದು.
ಹಾ ಮೇಡಮ್, ಒಂಥರ ನಿಮ್ಗೆ ಆರೆಂಜ್ ಆರೆಂಜು ಅಲ್ಲ, ನಿಮ್ಗೆ ರಸ್ಟ್ ರಸ್ಟು ಅಲ್ಲ, ಡಿಫ್ರೆಂಟ್ ಆಗಿರುತ್ತೆ ಕಲರ್.
ಹೌದು, ಇದು ಕೂಡ ರೇರ್ ಕಾಂಬಿನೇಷನ್ ಇದೆ, ತುಂಬಾನೇ ಚೆನ್ನಾಗಿದೆ.
ಹೌದು, ಡಬಲ್ ಶೇಡ್ ಬರುತ್ತೆ. ಬ್ಲೌಸ್ ಪೀಸ್ ಬಂದು ನಿಮ್ಗೆ ಕಾಂಟ್ರಾಸ್ಟ್ ಇರುತ್ತೆ,
ಓಕೆ, ಪಲ್ಲು ತುಂಬಾ ಗ್ರ್ಯಾಂಡ್ ಇದೆ ಸ್ಯಾರಿನಲ್ಲಿ ನೋಡಿ.
ರಿಚ್ ರಿಚ್ ಪಲ್ಲು,
ರಿಚ್ ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಇದೆ, ಸೂಪರ್ ಆಗಿದೆ. 5,500ಕ್ಕೆ ತುಂಬಾ ಗ್ರ್ಯಾಂಡ್ ಪಲ್ಲು
ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದು ಫುಲ್ ಸ್ಯಾರಿನೂ ಬುಟ್ಟಾನು ಬರುತ್ತೆ.
ಬುಟ್ಟ ಇದೆ. ಇದು ಟ್ರೆಂಡಿ ಕಲರ್ ಕೂಡ ಇಲ್ವಾ ಇವಾಗ, ಚೆನ್ನಾಗಿದೆ ನೋಡಿ ಕಲರ್ ಎಲ್ಲ, ಎಷ್ಟು ಚೆನ್ನಾಗಿದೆ ಕಲರ್.
ಹೌದು, ಈಗ ರೇರ್ ಕಲರ್ಸ್. ಇದು ನೋಡಿ ನಾವು ಆನಂದ ಬ್ಲೂ, ಆನಂದ ಬ್ಲೂಗೆ ನಿಮ್ಗೆ ಒಂಥರ ಪೀಚ್ ಕಲರ್ ಡಬಲ್ ಶೇಡ್ ಎಲ್ಲ ಬರುತ್ತೆ.
ಹ್ಮ್ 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 ಹ್ಮ್
ಇದು ರಿಚ್ ಪಲ್ಲು, ಬ್ಲೌಸ್ ಪೀಸ್ ಬಂದು ನಿಮ್ಗೆ ಇದು ಬರುತ್ತೆ, ಬ್ಲೂಯಿಶ್ ಡಬಲ್ ಕಲರ್.
ಹೌದು. ಸ್ವಲ್ಪ ಟೋನ್ ಟು ಟೋನ್ ಬಂದಿದೆ ಬ್ಲೌಸ್ ಪೀಸು.
ಹಾ
ಇದು ಡಾರ್ಕ್ ಕಲರ್, ಟ್ರೆಡಿಷನಲ್ ಕಲರ್ ಇದೆ.
ಮೇಡಮ್, ಇದು ನೋಡಿ, ಸ್ಮಾಲ್ ಬಾರ್ಡರ್ ರಿಚ್ ಪಲ್ಲು ಬರುತ್ತೆ.
ರಿಚ್ ಪಲ್ಲು ಬರುತ್ತೆ, ಫುಲ್ ಸ್ಯಾರಿನ ಸ್ಮಾಲ್ ಬುಟ್ಟ ಬರುತ್ತೆ ಮೇಡಮ್ ಅದಕ್ಕೆ.
ತುಂಬಾ ರಿಚ್ ಆಗಿದೆ. ಓಕೆ ಸರ್, ಇವಾಗ ನೀವು ತೋರಿಸಿರೋದೆಲ್ಲ 5500 ಅಲ್ವಾ?
ಮತ್ತೆ ಇದೆಲ್ಲ 5500 ರೇಂಜ್ ಅಲ್ಲೇನೆ ಬರುತ್ತೆ.
500. ಓಕೆ
ಮತ್ತೆ ಇದು ಡಿಫ್ರೆಂಟ್ ಆಗಿರುತ್ತೆ,
ಓಕೆ ಸರ್, ಇವಾಗ ಇದು
ರಿಚ್ ಪಲ್ಲು, ಫುಲ್ ಸ್ಯಾರಿ. ಮತ್ತೆ ಇದರಲ್ಲೇ ನೋಡಿ ಮೇಡಮ್ ಕಲರ್ಸ್ ಇದೆಲ್ಲ ನಿಮ್ಗೆ ನಮ್ಮ ಹತ್ರ ಬರ್ತಾನೆ ಇರುತ್ತೆ ಸ್ಟಾಕ್ ಇದು ಮೇಡಮ್.
ಇಷ್ಟು ಕಲರ್ಸ್.
ಬಾರ್ಡರ್ಸ್ ಡಿಫ್ರೆಂಟ್ ಇರುತ್ತೆ, ಬುಟ್ಟಾಸು ಬೇರೆ ಬೇರೆ ಇರುತ್ತೆ.
ಹೌದು.
ನಿಮ್ಗೆ ಇದ್ರಲ್ಲೇ ಸ್ಟಾಕ್ ನಮ್ಮ ಹತ್ರ ಬರ್ತಾನೆ ಇರುತ್ತೆ, ವೆರೈಟೀಸ್ ಎವ್ರಿ ಡೇ ಬರ್ತಾ ಇರುತ್ತೆ.
ಎವ್ರಿ ಡೇ ಬರ್ತಾನೆ ಇರುತ್ತೆ ನ್ಯೂ ಸ್ಟಾಕ್ಸ್. ಓಕೆ.
ಹೌದು, ಇದು ನೋಡಿ ರುದ್ರಾಕ್ಷಿ ಬಾರ್ಡರ್ ಬರುತ್ತೆ. ಇದೆಲ್ಲ ವೆಡ್ಡಿಂಗ್ ಗಿಫ್ಟಿಂಗ್ ಕಲೆಕ್ಷನ್ಸ್ ತುಂಬಾ ಚೆನ್ನಾಗಿರುತ್ತೆ ಇದು.
ಓಕೆ,
ನಿಮ್ಗೆ ಇದು ಒಂದೊಂದ್ ಸೀರೆನೂ ಒಂದೊಂದ್ ತರ ಬರುತ್ತೆ ಕಾನ್ಸೆಪ್ಟ್. ಇದು ತೋರಿಸ್ತಿದೀವಲ್ಲ ಎಲ್ಲ ರುದ್ರಾಕ್ಷಿ ಬಾರ್ಡರ್.
ಇದೆಲ್ಲ ರುದ್ರಾಕ್ಷಿ ಬಾರ್ಡರ್ ಅಂತ ಹೇಳ್ತಾರಾ? ಓಕೆ.
ಮತ್ತೆ ನಿಮ್ಗೆ ಒಂದೊಂದ್ ಸೀರೆನೂ ಬುಟ್ಟ ಚೇಂಜಸ್ ಇರುತ್ತೆ ಇದರಲ್ಲಿ.
ಇದೆಲ್ಲ ಬೇರೆ ಬೇರೆ ಬುಟ್ಟ ಇದೆ.
ಬಾರ್ಡರ್ ಒಂದೇ ಇದ್ರೇನು ಬುಟ್ಟಾಸ್ ಎಲ್ಲ ಬೇರೆ ಬೇರೆ ಬರುತ್ತೆ ನಿಮ್ಗೆ ಡಿಸೈನ್ಸ್.
ಹ್ಮ್ ಹ್ಮ್ ಸರ್, ಈ ಕಲರ್ ಓಪನ್ ಮಾಡಿ ಸರ್, ಚೆನ್ನಾಗಿದೆ.
ತೋರ್ಸೋಣ ಮೇಡಮ್. ಇದು ಪ್ಯಾರೆಟ್ ಗ್ರೀನ್ ಬರುತ್ತೆ. ಪ್ಯಾರೆಟ್ ಗ್ರೀನ್ಗೆ ಲೈಟ್ ಪೀಚ್ ಕಲರ್ ಬರುತ್ತೆ ಇದು. ಬಟ್ ಕಾಂಬಿನೇಷನ್ ಡಿಫ್ರೆಂಟ್ ಆಗಿರುತ್ತೆ.
ಎಷ್ಟು ಚೆನ್ನಾಗಿದೆ ನೋಡಿ ಕಾಂಬಿನೇಷನ್.
ಮತ್ತೆ ನೀವು ಇದೆಲ್ಲ ಗ್ರ್ಯಾಂಡ್ ಆಗಿರುತ್ತೆ, ಗಿಫ್ಟಿಂಗ್ ಎಲ್ಲ ನಿಮ್ಗೆ ಆರಾಮಾಗಿ ಕೊಡ್ಬೋದು ಮೇಡಮ್.
ಹೌದು.
ಇದು ಪ್ರೈಸ್ ಕಮ್ಮಿನೇ ಇದೆ, 7 ಒಳಗಡೆನೆ ಬರುತ್ತೆ.
ಎಷ್ಟು ಸರ್? 7 ಒಳಗಡೆ ಬರುತ್ತೆ.
7 ಒಳಗಡೆ ಬರುತ್ತೆ ನಿಮ್ಗೆ ಇದು.
ಇದು ಓನ್ ಯೂಸ್ಗೂ ಚೆನ್ನಾಗಿರುತ್ತೆ, ಗಿಫ್ಟಿಂಗು ಎರಡೂ ಚೆನ್ನಾಗಿರುತ್ತೆ.
ತುಂಬಾ ಚೆನ್ನಾಗಿರುತ್ತೆ ಮೇಡಮ್. ಹೌದು, ಬಟ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿರುತ್ತೆ.
ಸರ್ ಬ್ಲೌಸ್ ತೋರಿಸಿ ಸರ್.
ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಕಾಂಟ್ರಾಸ್ಟೇ ಇರುತ್ತೆ ಮೇಡಮ್. ಈ ಪ್ರೈಸ್ಗೆ ನಿಮ್ಗೆ 100% ಪ್ಯೂರ್ ಸಿಲ್ಕ್ ಇರೋದ ನಿಮ್ಗೆ ಟ್ಯಾಗ್ ಇರೋದನ್ನು ಕೊಡ್ತಾ ಇದ್ದೀವಿ.
ಓಕೆ, ಇಷ್ಟು ಚೆನ್ನಾಗಿದೆ.
100% ಪ್ಯೂರ್
ಓಕೆ, ಪಲ್ಲು ಕೂಡ ತುಂಬಾ ಗ್ರ್ಯಾಂಡ್ ಇದೆ.
ರಿಚ್ ಆಗಿರುತ್ತೆ. ಮತ್ತೆ ಇದು ಕೊಟ್ರೇನು ಯಾರು ಕೊಟ್ರೇನೋ ಖುಷಿಯಾಗಿ ಉಡ್ತಾರೆ ಇದೆಲ್ಲ.
ಹೌದು ಸರ್, ಸರಸ್ವತಿ ಕಲರ್ ಒಂದು ಓಪನ್ ಮಾಡಿ, ಚೆನ್ನಾಗಿದೆ ಅದು ಕೂಡ.
ನಿಮ್ಗೆ ಇದು ನೋಡಿ ಡಿಫ್ರೆಂಟ್ ಕಾನ್ಸೆಪ್ಟ್
ಸರ್, ಇದ್ರಲ್ಲಿ ಇನ್ನೂ ಕಲರ್ಸ್ ಬರುತ್ತಾ?
ಮೇಡಮ್. ಇದರಲ್ಲೇ ವೆರೈಟೀಸ್ ಬರ್ತಾನೆ ಇರುತ್ತೆ, ಹಂಗಂಗೆ ಖಾಲಿ ಆಗ್ಬಿಡುತ್ತೆ ಇವು.
ಓಕೆ.
ಈಗ ನೀವು ಇವತ್ತು ಈಗ ನೋಡ್ತಿದ್ರೆ, ಈಗ ತೋರಿಸ್ತಾ ಇದೀನಿ, ನೆಕ್ಸ್ಟ್ ಏನಿರುತ್ತೆ ಏನಿರಲ್ಲ ಅಂತಾನೆ ಹೇಳಕ್ಕಾಗಲ್ಲ. ಒಬ್ಬರೇ ಬಂದ್ರೆ ಫುಲ್ ಸ್ಟಾಕ್ ಖಾಲಿ ಆಗ್ಬಿಡುತ್ತೆ.
ಹೌದು. ಓಕೆ, ಇದೆಲ್ಲ 7000 ಒಳಗಡೆ ಬರುತ್ತೆ.
ಇದೆಲ್ಲ 7 ಒಳಗಡೆ ಬರುತ್ತೆ ಮೇಡಮ್.
ಓಕೆ ಸರ್, ಇದೊಂದು ಚೆನ್ನಾಗಿದೆ ಕಲರ್ ಇದು.
ನೆಟ್ ಪ್ರೈಸು 7 ಒಳಗಡೆನೆ ಬರುತ್ತೆ.
ಸರ್, ಇವಾಗ ಡಿಸ್ಕೌಂಟ್ ಹೋಗಿ ನೀವು ಹೇಳ್ತಿರೋದೆಲ್ಲ ಹಾಗಾದ್ರೆ.
ಹೌದು, ನೆಟ್ ಪ್ರೈಸ್ ಮೇಡಮ್, ಡಿಸ್ಕೌಂಟ್ ಹೋಗಿ ನೆಟ್ ಪ್ರೈಸ್ ಹೇಳ್ತಾ ಇರೋದು.
ಓಕೆ, ಈ ಕಲರ್ ನೋಡಿ ಎಷ್ಟು ಚೆನ್ನಾಗಿದೆ, ತುಂಬಾ ಗ್ರ್ಯಾಂಡ್ ಇದೆ ಸರ್. ಹಿಂಗೆ ಇಟ್ಕೊಳ್ಳಿ.
ರುದ್ರಾಕ್ಷಿ ಬಾರ್ಡರ್ ಅಲ್ಲೇನೋ ನೋಡಿ ಮೇಡಮ್ ಎಷ್ಟು ಚೆನ್ನಾಗಿದೆ ಇದು.
ಹೌದು ಸರ್, ಇದೆಲ್ಲ ಹ್ಯಾಂಡ್ಲೂಮಾ ಪವರ್ ಲೂಮಾ?
ಮೇಡಮ್ ಇದೆಲ್ಲ ಪೌರ್ಲೂಮ್ ವೆರೈಟಿ, ಪೌರ್ಲೂಮ್
ಪವರ್ ಲೂಮ್ ತುಂಬಾ ಚೆನ್ನಾಗಿದೆ ನೋಡಿ. ಇವಾಗ ಪವರ್ ಲೂಮ್ ಹ್ಯಾಂಡ್ಲೂಮ್ ಅನ್ನೋದಕ್ಕಿಂತ ಇದು ಗ್ರ್ಯಾಂಡ್ ಲುಕ್ ವೈಸ್ ತುಂಬಾ ಚೆನ್ನಾಗಿರ್ಬೇಕು.
ಗ್ರ್ಯಾಂಡ್. ಮತ್ತೆ ಕೆಲವರು ಏನಂದ್ರೆ ಹ್ಯಾಂಡ್ಲೂಮ್ ಅಂತಾನೆ ಹೇಳ್ತಾರೆ. ಹ್ಯಾಂಡ್ಲೂಮ್ 5-6 ಸಾವಿರಕ್ಕೂ ಮಾಡಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಈಗ ವಿವಿಂಗ್ ಕಾಸ್ಟ್ ನಿಮ್ಗೆ ಕಾಸ್ಟ್ಲಿ ಇರುತ್ತೆ.
ಹ್ಮ್
ಬಟ್ ಇದು 100% ಪ್ಯೂರ್ ಸಿಲ್ಕ್, ನಿಮ್ಗೆ ಸಿಲ್ಕ್ ಮಾರ್ಕ್ ಇರುತ್ತೆ ನೋಡಿ.
ಪ್ಯೂರ್ ಸಿಲ್ಕ್ ಇದೆ. ಓಕೆ, ಚೆನ್ನಾಗಿದೆ.
ನಿಮ್ಗೆ ನಮ್ಮ ಹತ್ರ 50% ಸಿಲ್ಕ್ ಮಿಕ್ಸ್ ಇದ್ರೇನು ನಿಮ್ಗೆ ಸಿಲ್ಕ್ ಮಾರ್ಕ್ ಬರಲ್ಲ.
ಹಾ ಹಾ
ನಿಮ್ಗೆ ಆ ತರದ್ದು ಒಂದು ಸ್ಯಾಂಪಲ್ ತೋರಿಸ್ತೀನಿ ನೋಡಿ. ಆ ತರ ನಮ್ಮ ಹತ್ರ ನಿಮ್ಗೆ ಇರೋದನ್ನು ಒಂದು ಪೀಸ್ ತೋರಿಸ್ತೀನಿ ನೋಡಿ.
ಸೊ ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ. ಮಸ್ಟರ್ಡ್ ಇದೆ, ಪೀಚ್ ಇದೆ, ಗ್ರೀನ್ ಇದೆ.
ಇದೆಲ್ಲ ನಿಮ್ಗೆ ಇದರಲ್ಲಿ ಇಷ್ಟೊಂದು ವೆರೈಟೀಸ್ ಬರುತ್ತೆ. ಬಟ್ ಇದರಲ್ಲೇ ಕಲರ್ಸ್ ಬರ್ತಾನೆ ಇರುತ್ತೆ ಮೇಡಮ್, ಖಾಲಿ ಆಗ್ಬಿಡುತ್ತೆ.
ಇವಾಗ ಬೇರೆ ಪ್ಯಾಟರ್ನ್ ತೋರಿಸ್ತೀರಾ ಹಾಗಾದ್ರೆ?
ನಿಮ್ಗೆ ಬೇರೆ ತೋರಿಸ್ತೀನಿ ನೋಡಿ.
ಓಕೆ.
ಇದು ನೋಡಿ ಒಂದ್ಸತಿ ಗ್ರೀನ್ಗೆ ಪರ್ಪಲ್ ಕಾಂಬಿನೇಷನ್ ಎಲ್ಲ ಬರುತ್ತೆ. ರಿಚ್ ಲುಕ್ ಡಿಫ್ರೆಂಟ್ ಆಗಿರುತ್ತೆ.
ಚೆನ್ನಾಗಿದೆ ಇದು ಕೂಡ.
ಬಟ್ ಇದು ನೀವು ಒಂದು 15,000 ತರಾನೇ ಕಾಣುತ್ತೆ, 15,000 ಪ್ರೈಸ್ ಅಲ್ಲೇನೆ ಇದ್ದಂಗೆ ಇರುತ್ತೆ.
ಹೌದು, ತುಂಬಾ ಗ್ರ್ಯಾಂಡ್ ಇದೆ.
ಬಟ್ ಅಷ್ಟೇ ಗ್ರ್ಯಾಂಡ್ ಆಗಿರುತ್ತೆ ಮೇಡಮ್.
ಓಕೆ
ಬಟ್ ಬಾರ್ಡರು ಅಷ್ಟೇ ನಿಮ್ಗೆ ರುದ್ರಾಕ್ಷಿ ಬಾರ್ಡರ್ ಅಲ್ಲಿ ಆ ವರ್ಕ್ಮೆನ್ಶಿಪ್ ನೋಡಿ ಹೆಂಗಿದೆ ನಿಮ್ಗೆ, ತುಂಬಾ ಚೆನ್ನಾಗಿರುತ್ತೆ.
ತುಂಬಾ ಬಾರ್ಡರ್ ತುಂಬಾ ಗ್ರ್ಯಾಂಡ್ ಇದೆ ಸರ್ ಇದು.
ಹೌದು, ಮಲ್ಟಿ ಕಲರ್ಸ್ ಬರುತ್ತೆ.
ಹೌದು, ಮಲ್ಟಿ ಕಲರ್ಸ್ ಇದೆ. ಜರಿ ತುಂಬಾ ಇದು ಕಾಣ್ತಾ ಇದೆ ಇದ್ರಲ್ಲೆಲ್ಲ.
ರಿಚ್ ರಿಚ್ ಲುಕ್ ಇರುತ್ತೆ ಮೇಡಮ್.
ಓಕೆ ಸರ್, ಇದೆಲ್ಲ ಹೊಸ ಪ್ಯಾಟರ್ನ್.
ಮೇಡಮ್, ಇದೆಲ್ಲ ಇವಾಗ ಲೇಟೆಸ್ಟ್ ಡಿಸೈನ್ಸ್ ಇದು.
ಹ್ಮ್
ಇವಾಗ ಏನಂದ್ರೆ ಫ್ಯಾನ್ಸಿ ಕಾನ್ಸೆಪ್ಟ್ ಮತ್ತೆ ಕತಾನ್ ಬಾರ್ಡರ್ ಮತ್ತೆ ರಿಚ್ ಪಲ್ಲು ಬರುತ್ತೆ. ಇದು ಕತಾನ್ ಬಾರ್ಡರ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ನೋಡಿ
ಸೊ ಈ ಬಾರ್ಡರ್ಗೆ ಕತಾನ್ ಅಂತ ಹೇಳ್ತೀರಾ?
ಗೋಲ್ಡ್.
ಈ ಬಾರ್ಡರ್ಗೆ?
ಇದು ಥ್ರೆಡ್. ಹೌದು ಮೇಡಮ್, ಥ್ರೆಡ್ ಬಾರ್ಡರ್ ಬರುತ್ತೆ ನೋಡಿ.
ಹಾ ಹಾ ಹಾ
ಥ್ರೆಡ್ ಬಾರ್ಡರ್ ಮತ್ತೆ ಜರಿ ಬರುತ್ತೆ.
ಮಿಕ್ಸ್ ಇರುತ್ತಾ? ಓಕೆ
ಮಿಕ್ಸ್ ಅಂದ್ರೆ ನಿಮ್ಗೆ ಅದ್ರ ಎರಡು ಮಿಕ್ಸ್ ಅಪ್ ಬರುತ್ತೆ. But 100% pure silk,
Okay okay. ಇದೆಲ್ಲ ಏನ್ ಪ್ರೈಸ್ ಇಂದ ಸ್ಟಾರ್ಟ್ ಆಗುತ್ತೆ?
but rich ಆಗಿರುತ್ತೆ ಮೇಡಮ್. ಇದನ್ನು ಅಷ್ಟೇ ನಿಮ್ಗೆ 7 ಒಳಗಡೆನೆ ಬರುತ್ತೆ ಮೇಡಮ್.
ಓಕೆ
ನೆಟ್ ಪ್ರೈಸ್ 7 ಒಳಗಡೆ ಬರುತ್ತೆ
ಓಕೆ. ಸೊ ಬ್ಲೌಸ್ ಯಾವ ಕಲರ್ ಬರ್ಬೋದು? ಪಿಂಕ್ ಬರುತ್ತಾ, ಗ್ರೀನ್ ಬರುತ್ತಾ?
ಮೇಡಮ್. ಇದು ಬಂದು ನಿಮ್ಗೆ ಕಾಂಟ್ರಾಸ್ಟ್ ಪಿಂಕಿಶ್ ಬರುತ್ತೆ, ಡಬಲ್ ಶೇಡ್.
ಪಿಂಕ್ ಬರುತ್ತೆ. ಓಕೆ
ಈ ಕಲರ್ ಬ್ಲೌಸ್ ಬರುತ್ತೆ.
ಓಕೆ. ಸೊ ಇದ್ರಲ್ಲಿ ಇಷ್ಟು ಕಲರ್ಸ್ ಇದೆ ಅಲ್ಲ?
ಇದರಲ್ಲೇ ಎಷ್ಟು ವೆರೈಟೀಸ್ ಬರುತ್ತೆ ಮೇಡಮ್ ಕಲರ್ಸ್.
ಸೊ ಈ rich colour royal blue open ಮಾಡೋಣ, ಚೆನ್ನಾಗಿದೆ ನೋಡಿ ಇದು. ಎಷ್ಟು ಚೆನ್ನಾಗಿದೆ ಗೊತ್ತಾ ಕಲರ್ ಅದು, ತುಂಬಾ ಗ್ರ್ಯಾಂಡ್ ಇದೆ ಕಲರು.
ಇದು ನೋಡಿ, ರಾಯಲ್ ಬ್ಲೂಗೆ ಬ್ಲೂ ಕಾಂಬಿನೇಷನ್ ಬರುತ್ತೆ, ಆನಂದ ಬ್ಲೂ.
ಪಲ್ಲು ನೋಡಿ ಎಷ್ಟು ಗ್ರ್ಯಾಂಡ್ ಇದೆ ಇದೆಲ್ಲಂತೂ.
ಗಟ್ಟಿ ಬಾರ್ಡರ್ ಮತ್ತೆ ಕೆಳಗಡೆ ಬಂದ್ರೆ ಜಕಾರ್ಡ್ ಡಿಸೈನ್ ಬರುತ್ತೆ ಮೇಡಮ್, ಡಿಫ್ರೆಂಟ್ ಆಗಿರುತ್ತೆ.
ಹ್ಮ್ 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 ಯಾವ ಸರ್ ಜಕಾರ್ಡ್ ಡಿಸೈನ್ ಅಂದ್ರೆ ಇದಾ?
ಮತ್ತೆ ಪಲ್ಲು, ಇದು ಕೆಳಗಡೆ ಇರೋದು ನೋಡಿ, ಇದು ಫುಲ್ ಇದು ಜಕಾರ್ಡ್ ಡಿಸೈನ್.
ಇದಾ? ಏನ್ ಡಿಸೈನ್ ಹೇಳ್ತೀರಾ? ಜಕಾರ್ಡ್.
ಇದು ಜಕಾರ್ಡ್ ಡಿಸೈನ್ ಬರುತ್ತೆ.
ಓಕೆ ಓಕೆ.
ಇದು ಗಟ್ಟಿ ಪಲ್ಲು ಬರುತ್ತೆ, ಗಟ್ಟಿ ಬಾರ್ಡರ್ ಬರುತ್ತೆ. ಮತ್ತೆ ಪಲ್ಲುನು ರಿಚ್ ಪಲ್ಲು, ತುಂಬಾ ಚೆನ್ನಾಗಿರುತ್ತೆ Madam.
ಸರ್ ಇದೆಲ್ಲ ಪ್ಯೂರ್ ಸಿಲ್ಕ್.
100% pure silk. ನಮ್ದು ಈ ಬಾರ್ಡರ್ ಎಲ್ಲ ನೋಡಿ ಗ್ರ್ಯಾಂಡ್ ಆಗಿರುತ್ತೆ, ಮತ್ತೆ ಡಿಸೈನು ಬರುತ್ತೆ.
ಪಲ್ಲುನು ತುಂಬಾ ಗ್ರ್ಯಾಂಡ್ ಇದೆ ನೋಡಿ.
ಗಟ್ಟಿ.
ಇದು ಬಾರ್ಡರ್ ಕೂಡ ಬೇರೆ ತರ ಇದೆ, ಬುಟ್ಟ ಕೂಡ ಬೇರೆ ತರ ಇದೆ, ಎಲ್ಲ ಬೇರೆ ಬೇರೆ ತರ ಡಿಫ್ರೆಂಟ್ ಡಿಸೈನ್ಸ್ ಒಂದೇ ಸಾರಿನಲ್ಲಿ ಮಾಡಿದ್ದಾರೆ.
ಹೌದು. ಮತ್ತೆ ಇದು ಸೆರ್ಗಲ್ ಏನೋ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ.
ಹಾ
ಮತ್ತೆ ಬ್ಲೌಸ್ ಪೀಸ್ ಬಂದು ಕಾಂಟ್ರಾಸ್ಟ್ ಇರುತ್ತೆ,
ಓಕೆ ಓಕೆ.
ಕಾಂಟ್ರಾಸ್ಟ್.
ಹಿಂಗ್ ಇಟ್ಕೊಳ್ಳಿ ಸರ್ ಇದನ್ನ. ಈ ಪಿಂಕ್ ಅಲ್ಲಿ ಓಪನ್ ಮಾಡಿ ಸರ್, ಚೆನ್ನಾಗಿದೆ ಅದು, ಲೈಟ್ ಪಿಂಕ್ ಇದೆ.
ಇದು ನೋಡಿ, ಹೌದು, ಒಂಥರ ಪಿಂಕು ಮತ್ತೆ ಲ್ಯಾವೆಂಡರ್ ಕಾಂಬಿನೇಷನ್ ಎಲ್ಲ ಬರುತ್ತೆ.
ಹೌದು, ಇದು ಲೋಟಸ್ ಪಿಂಕ್ ಕಲರ್ ಇದೆ, ಚೆನ್ನಾಗಿದೆ.
ಹೌದು, ಇದು
ಬೇಬಿ ಪಿಂಕು ಅಲ್ಲ, ಡಾರ್ಕ್ ಪಿಂಕು ಅಲ್ಲ. ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಇದು. ಪಿಂಕಿಗೆ ಪಿಂಕ್ ಬಾರ್ಡರ್ ಬರುತ್ತಾ?
ಪಿಂಕಿಗೆ ಗ್ರೀನ್ ಕಾಂಬಿನೇಷನ್, ಕತಾನ್ ಬಾರ್ಡರ್ ಬರುತ್ತೆ.
ಹಾ ಓಕೆ.
ಮತ್ತೆ ಇದು ರಿಚ್ ಪಲ್ಲು. ಮತ್ತೆ ಬ್ಲೌಸ್ ಬಂದು ನಿಮ್ಗೆ ಪಿಂಕಿಶ್ ಬರುತ್ತೆ madam, pink colour.
ಎಷ್ಟು ಚೆನ್ನಾಗಿದೆ ನೋಡಿ ಕಲರ್ ಇದು,
But rare colour ಚೆನ್ನಾಗಿರುತ್ತೆ, ಇದು ಡಿಫ್ರೆಂಟ್ ಆಗಿರುತ್ತೆ.
ತುಂಬಾ ಚೆನ್ನಾಗಿದೆ.
ಮತ್ತೆ ಇದಕ್ಕೆ ಏನಾದ್ರು ವರ್ಕ್ ಏನಾದ್ರು ಮಾಡಿಸ್ಕೋಬೇಕಂದ್ರೆ ಗ್ರೀನ್ ಕಾಂಬಿನೇಷನ್, ಪಿಂಕ್ ಕಾಂಬಿನೇಷನ್ ಎಲ್ಲ ವರ್ಕ್ ಮಾಡಿಸ್ಕೋಬಹುದು.
ಗ್ರೀನ್ ಅಲ್ಲಿ ಮಾಡಿಸ್ಕೊ. ಸರ್ ಇದು ಲೇಟೆಸ್ಟ್ ಕಲೆಕ್ಷನ್ ಆಗಿರೋದ್ರಿಂದ ಇನ್ನೊಂದೆರಡು ಕಲರ್ ಓಪನ್ ಮಾಡ್ಬಿಡೋಣ.
ತೋರ್ಸಮ್ಮ.
ಈ ನೇವಿ ಬ್ಲೂ ಮಾಡಿ ಸರ್, ಚೆನ್ನಾಗಿದೆ.
ಇದು ಬ್ಲೂಗೆ ಗ್ರೀನ್ ಕಾಂಬಿನೇಷನ್ ಬರುತ್ತೆ.
ಇದು ಕೂಡ ನೇವಿ ಬ್ಲೂಗೆ ಗ್ರೀನ್ ಇದೆ. ಈ ಸೀರೆ ಅಂತೂ ಎಲ್ಲ ಮಿಸ್ ಮ್ಯಾಚ್ ಇದೆ ಅಲ್ಲ?
ಹೌದು ಮೇಡಮ್, ನೇವಿ ಬ್ಲೂ ಇದೆ.
ನೇವಿ ಬ್ಲೂ ಇದೆ, ಗ್ರೀನ್ ಇದೆ, ಸರಸ್ವತಿ ಕಲರ್ ಇದೆ.
ಮತ್ತೆ ಈ ಬುಟಾನೆಲ್ಲ ನಿಮ್ಗೆ ಬೇರೆ ಬೇರೆ ಇದೆ ನೋಡಿ, ಡೈಮಂಡ್ ಮತ್ತೆ ನಿಮ್ಗೆ ಫ್ಲವರ್ ತರ ಬುಟ್ಟ ಬರೋದು ತುಂಬಾ ಚೆನ್ನಾಗಿರುತ್ತೆ ಇದನ್ನು ಕಾನ್ಸೆಪ್ಟ್.
ಹೌದು, ಫ್ಲವರ್ ತರ ಇದೆ. ಹೌದು. ಸೊ ಆಮೇಲೆ ಈ ಡಿಸೈನ್ ಕೂಡ ಎಲ್ಲಾ ಸೀರೆಗಳು ಬೇರೆ ಬೇರೆ ತರ ಇದೆ ನೋಡಿ ಪಲ್ಲುನಲ್ಲಿ ಅಲ್ಲ?
ಹೌದು, ರಿಚ್ ಪಲ್ಲು, ರಿಚ್ ಪಲ್ಲು, ರಿಚ್ ಪಲ್ಲು, ಕತಾನ್ border.
Katan border. Okay sir, blouse ಯಾವ ಕಲರ್ ಬರೋದು? ಪಿಂಕ್ ಬರುತ್ತಾ?
ಮೇಡಮ್ ಬ್ಲೌಸ್ ಬಂದು ನಿಮ್ಗೆ ಪಿಂಕ್ ಬರುತ್ತೆ madam, purple Colour
Pink. Okay so combination ಬೇರೆ ಬೇರೆ ತರ ಇದೆ ಇದೆಲ್ಲಂತೂ ಅಲ್ಲ, ಹೊಸ ತರ ಇದೆ ನೋಡಿ, ಎಲ್ಲ ತುಂಬಾ ಚೆನ್ನಾಗಿದೆ.
contrast ತುಂಬಾ ಚೆನ್ನಾಗಿದೆ. ಈಗ ಹೊಸ ತರ ಡಿಫ್ರೆಂಟ್ ಮಾಡಿಸ್ತಾನೆ ಇರ್ತೇವೆ ಮೇಡಮ್ ನಿಮ್ಗೆ ವೆರೈಟೀಸ್.
ಹೌದು. ಹಾ
ಮೇಡಮ್ ಇದು ನೋಡಿ, ಜಕ್ಕಾಟ್ ಬಾರ್ಡರ್ ಆವಾಗಲೇ ಬ್ಲೂ ತೋರಿಸಿದ್ನಲ್ಲ, ನಿಮ್ಗೆ ಅದೇ ಕಾನ್ಸೆಪ್ಟ್ ಅಲ್ಲೇ ಇದು ಗೋಲ್ಡ್ ಕಲರ್ ಅಲ್ಲೇ ಬರುತ್ತೆ, ಗೋಲ್ಡ್ ವಿತ್ ಬ್ಲೂ ಕಾಂಬಿನೇಷನ್.
ಹಾ
ಮತ್ತೆ ಇದು ಚೆನ್ನಾಗಿರುತ್ತೆ, ಗಟ್ಟಿ ಬಾರ್ಡರ್, ತುಂಬಾ ರಿಚ್ ಆಗಿರುತ್ತೆ,
ಹ್ಮ್ ಹ್ಮ್ ಓಕೆ. ಈ ಸ್ಯಾರಿ ಅಂತೂ ತುಂಬಾ ಗ್ರ್ಯಾಂಡ್ ಇದೆ.
Grand look. ಮತ್ತೆ ಪರ್ಟಿಕ್ಯುಲರ್ ಗೋಲ್ಡೇ ಬೇಕಂತಾರಲ್ಲ, ಅವಾಗ ಇದನ್ನು ತುಂಬಾ ಚೆನ್ನಾಗಿರುತ್ತೆ. ಬ್ಲೌಸ್ ಬಂದು ನಿಮ್ಗೆ ಇದು ಗ್ರೀನ್ ಬರುತ್ತೆ.
ಓಕೆ,
ಈಗ ತೋರಿಸಿದ್ದೀನಲ್ಲ ಮೇಡಮ್, ಅದರಲ್ಲೇನೆ ಕತಾನ್ ಬಾರ್ಡರ್ ಅಲ್ಲೇನೆ ಫುಲ್ ವೆರೈಟೀಸ್ ಕಲರ್ಸ್ ಇದರಲ್ಲೇ ಬರ್ತಾ ಇರತ್ತೆ, ಇದ್ರಲ್ಲೇ ಹೋಗ್ತಾನೆ ಇರತ್ತೆ ಡಿಸೈನ್ಸ್.
ಕತಾನ್ ಬಾರ್ಡರ್. ಸರ್, ಏನ್ ಪ್ರೈಸ್ ಆಗುತ್ತೆ ಹೇಳಿದ್ರಿ ಇದು?
ಮೇಡಮ್ ಇದೆಲ್ಲ ನಿಮ್ಗೆ ನೆಟ್ ಪ್ರೈಸ್ 7 ಒಳಗಡೆ ಬರುತ್ತೆ.
700 ಆಫ್ಟರ್ ಡಿಸ್ಕೌಂಟ್ ಹೇಳ್ತಾ ಇದ್ದೀರಾ.
ಹೌದು, ಆಫ್ಟರ್ ಡಿಸ್ಕೌಂಟ್.
ವೀಕ್ಷಕರೇ, ವಿಡಿಯೋ ನೋಡಿದ್ರಲ್ವ, ಎಲ್ಲ ಸೀರೆಗಳು ತುಂಬಾ ಚೆನ್ನಾಗಿದೆ. ಆದ್ದರಿಂದ ಆದಷ್ಟು ಬೇಗ ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಶೇರ್ ಮಾಡಿ. ನೀವು ಕೂಡ ಆದಷ್ಟು ಬೇಗ ಶಾಪ್ಗೆ ವಿಸಿಟ್ ಮಾಡೋದನ್ನ ಮರಿಬೇಡಿ. ವಿಡಿಯೋದಲ್ಲಿ ತೋರಿಸಿರುವಂಥ ಸೀರೆಗಳು ಯಾವ್ದಾದ್ರು ಇಷ್ಟ ಆದ ಸ್ಕ್ರೀನ್ಶಾಟ್ ತೆಗೆದು ಅವ್ರ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮಗೆ ಶಾಪ್ಗೆ ಬರೋಕ್ಕಾದರೆ ಬಂದು ಪರ್ಚೇಸ್ ಮಾಡ್ಬೋದು, ಇಲ್ಲ ಅಂತಂದರೆ ನಿಮ್ಮ ಕೊರಿಯರ್ ಮುಖಾಂತರ ನಿಮ್ಮ ಮನೆಗೆ ಕಳಿಸ್ಕೊಡ್ತಾರೆ. ಶಿಪ್ಪಿಂಗ್ ಚಾರ್ಜ್ ಎಕ್ಸ್ಟ್ರಾ ಆಗುತ್ತೆ. ಇದೇ ಮೊದಲನೇ ಸಲ ನನ್ನ ಚಾನಲ್ ನೋಡ್ತಿರೋರು ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಇನ್ಸ್ಟಾಗ್ರಾಮಲ್ಲಿ ಕೂಡ ನಮ್ಮದು ಪೇಜ್ ಇದೆ, ನೀವು ಅದನ್ನು ಕೂಡ ಫಾಲೋ ಮಾಡ್ಬೋದು. ಅಲ್ಲಿ ಕೂಡ ಫಾಲೋ ಮಾಡಿದ್ರೆ ನಿಮಗೆ ಇನ್ನೂ ವೆರೈಟೀಸು ಕಲೆಕ್ಷನ್ ಸಿಗುತ್ತೆ. ಮತ್ತೊಂದು ವಿಡಿಯೋದಲ್ಲಿ ಇನ್ನೂ ಕಲೆಕ್ಷನ್ಸ್ ಒಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮಗೆಲ್ಲ ಧನ್ಯವಾದಗಳು.